ನಮಸ್ಕಾರ ವೀಕ್ಷಕರೇ, ನಾನು ಸುಬಾನಿ ಪಿಂಜಾರ್. ಇವತ್ತು ಒಂದು ವಿಶೇಷವಾಗಿರ್ತಕ್ಕಂಥ ಸುದ್ದಿಯನ್ನು ತೋರಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಅದೇನೆಂದರೆ, ಈ ತಮಿಳುನಾಡಿನಿಂದ ಕರ್ನಾಟಕಕ್ಕೆ ವಲಸೆ ಬಂದು ಸಾಕಷ್ಟು ಜಲಾಶಯಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಈ ತಮಿಳಿಗರು ಕ್ರಮೇಣವಾಗಿ ಇಲ್ಲಿನ ಜೀವನ ಶೈಲಿಗೆ ಹೊಂದಿಕೊಳ್ಳುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಅದೇನೆಂದರೆ, ನಮ್ಮ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಹೊಸನಗರದಲ್ಲಿ ಒಂದು ಕುಟುಂಬ ವಾಸವಾಗಿದೆ. ಅದೇನೆಂದರೆ, ಇವರು ಶರಾವತಿ ಜಲಾಶಯವನ್ನು ನಿರ್ಮಾಣ ಮಾಡೋಕ್ಕೆ ಬಂದಂಥ ಕುಟುಂಬ. ಸುಮಾರು 70-80 ವರ್ಷಗಳ ಹಿಂದೆ ಇವರು ನಮ್ಮ ಕರ್ನಾಟಕಕ್ಕೆ ಬಂದಮೇಲೆ ಜಲಾಶಯ ನಿರ್ಮಾಣ ಕಾರ್ಯ ಸಂಪೂರ್ಣ ಮುಗಿದು ಹೋಗುತ್ತೆ. ಮುಗಿದು ಹೋದ್ಮೇಲೆ ಪರ್ಯಾಯವಾಗಿ ಜೀವನೋಪಾಯಕ್ಕಾಗಿ ಮತ್ತೊಂದು ಹೊಸ ಕೆಲಸವನ್ನು ಹುಡುಕೊಳ್ಳಬೇಕು. ಅಂಥ ಸಂದರ್ಭದಲ್ಲಿ ಅವರು ಆಯ್ಕೆ ಮಾಡಿರ್ತಕ್ಕಂಥ ವೃತ್ತಿ ಅಂದರೆ ಕೃಷಿ ಕುಟುಂಬ. ಅಂದರೆ ಕೃಷಿಯನ್ನು ಜಾಸ್ತಿ ಅವಲಂಬಿಸ್ತಾರೆ. ಕ್ರಮೇಣವಾಗಿ ತಮ್ಮ ಮೂಲ ವೃತ್ತಿಯನ್ನು ಜೀವನೋಪಾಯಕ್ಕಾಗಿ ಮುಂದುವರಿಸಿಕೊಂಡು ಕೃಷಿಯನ್ನು ಕೂಡ ಜೊತೆ ಜೊತೆಗೆ ತಗೊಂಡು ಹೋಗ್ತಿದ್ದಾರೆ. ಅಂಥ ಒಂದು ಕುಟುಂಬ ಅಂದರೆ ಇವತ್ತು ನಾವು ಹೊಸನಗರದ ಜಯನಗರದಲ್ಲಿ ವಾಸವಾಗಿರ್ತಕ್ಕಂಥ ಈಶ್ವರಪ್ಪ ಅನ್ನುವಂಥ ಒಂದು ಅಂದರೆ ಕುಟುಂಬದ ಮುಖ್ಯಸ್ಥರು. ಇವತ್ತು ಅವ್ರ ತೋಟಕ್ಕೆ ನಾವು ಭೇಟಿ ಕೊಡ್ತಾ ಇದ್ದೀವಿ. ಈಶ್ವರಪ್ಪನವರು ಇಲ್ಲಿ ರಬ್ಬರ ಕೃಷಿಯನ್ನು ಮಾಡಿದ್ದಾರೆ, ಅದರ ಜೊತೆಗೆ ಅಡಿಕೆಯನ್ನು ಕೃಷಿ ಮಾಡ್ತಾಯಿದ್ದಾರೆ. ಇವರಿಗೆ ಸಹಜವಾಗಿ ಬಂದು ಒದಗ್ತಕ್ಕಂಥ ಸವಾಲುಗಳೇನು, ಕೃಷಿಯಲ್ಲಿ ಏನೇನು ಕಷ್ಟಗಳು ಬರುತ್ತೆ ಮತ್ತು ಲಾಭ ನಷ್ಟಗಳು ಇರುತ್ತೆ, ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಇವತ್ತು ನಾವು ಈಶ್ವರಪ್ಪನವ್ರ ಜೊತೆಗೆ ಕೆಲವು ಹೊತ್ತು ಚರ್ಚೆ ಮಾಡೋಣ. ಹೇಗೆ ಅವರು ಅನುಭವ ಇದೆ ಅನ್ನೋಂಥದ್ದನ್ನು ತಿಳ್ಕೊಳ್ಳೋಣ. ಸರ್ ನಮಸ್ಕಾರ. ಈಶ್ವರಪ್ಪನ ಸರ್ ನಮಸ್ಕಾರ.
ಹಾಂ, ನಮಸ್ಕಾರ ನಮಸ್ಕಾರ.
ಇವತ್ತು ನಿಮ್ಮ ತೋಟಕ್ಕೆ ಭೇಟಿ ಕೊಡ್ತಾ ಇದ್ದೀವಿ.
ಹಾಂ ಹಾಂ
ನಿಮ್ಮ ಅನುಭವ ಈ ರಬ್ಬರ್ ಕೃಷಿ ಮತ್ತು ಅಡಕೆ ಕೃಷಿ ಬಗ್ಗೆ ಸ್ವಲ್ಪ ಹೆಚ್ಚಿನ ಮಾಹಿತಿ ಕೊಡಿ ಸರ್.
ಹ್ಞೂ ಇಲ್ಲ, ರಬ್ಬರ್ ಅಂದರೆ ಖಾಲಿ ಜಾಗದಲ್ಲಿ ಬೇರೆ ಬೆಳೆ ಬೆಳೆಯೋಕ್ಕಾಗಲ್ಲ ಅಂತ ಹೇಳ್ಕೊಂಡು ಈ ರಬ್ಬರ್ ಅಂತೇಳಿ ಹಾಕೋದು. ಈ ರಬ್ಬರ್ ಮರ ಹಾಕಿದ್ರಿಂದ ಇದಕ್ಕೆ ನೀರು ಕಮ್ಮಿ ಸಾಕು, ನೀರೇನು ಬೇಡ, ಅವಶ್ಯಕತೆ ಇರಲ್ಲ. ಹಾಗೆ ಮಾಡಿದ್ರೆ ಈ ಗುಡ್ಡ ಕಾಡಿನಲ್ಲಿ ಬೆಳೆಯತಕ್ಕಂಥ ಮರ ಇದು.
ಹಾಂ
ಇದನ್ನು ಮಾಡಿದರೆ ರೈತಾಪಿಗೆ ಇದು ನಟ್ಟು 7 ವರ್ಷದ ತನಕ ಫಸಲು ಬರೋಲ್ಲ. 7 ವರ್ಷದ ಮೇಲೆ ಇದಕ್ಕೆ ಬೇಕಾಗಿದ್ದು ಮರ ಬಂದು 18 ಇಂಚ್ ದಪ್ಪ ಆದ್ರ ಮೇಲೆ ನಾವೇನು ಮಾಡ್ತೀವಿ, ಇದನ್ನು ಶೇಖರಣೆ ಕೊಯ್ದು ಇದಕ್ಕೆ ಇದರಲ್ಲಿ ಒಂದು ಗಲ್ಟೆ ಚಿಪ್ಪೆ ಕಟ್ಟಿ ಪ್ಲಾಸ್ಟಿಕ್ಕಿಂದ ಅದರಲ್ಲಿ ಶೇಖರಣೆ ಮಾಡಿ ಟ್ರೈಗೆ ಹಾಕಿ ಇದು ಮಾಡಿ ರಬ್ಬರ್ ಶೇಖರಣೆ ಮಾಡಿ ಸ್ಟಾಕ್ ಇಟ್ಟು ಇದು ಕೊಡ್ತೀವಿ. ಯಾವುದಕ್ಕೆ ರಬ್ಬರ್ ಬೋರ್ಡ್ನವರಿಗೆ. ಅವರು ತಗೊಂಡೋಗಿ ಸೇಲ್ ಮಾಡಿ ಕೇರಳಕ್ಕೆ ಕೊಟ್ಟು ಅವ್ರು ಫ್ಯಾಕ್ಟ್ರಿ ಮಾಡಿ ನೀವು ರಬ್ಬರ್ ಇದನ್ನು ಯಾವ್ದು ಹೇಳಿ ಟೈರ್ಗಳು ಇತ್ಯಾದಿಗಳು ಬೇಕಿದ್ದನ್ನೆಲ್ಲ ಮಾಡ್ತಾರೆ ಅವರು. ನಮ್ಮ ಕೆಲಸ ಇಷ್ಟೇ, ನಾವು ರೈತಾಪಿನಲ್ಲಿ ಬೆಳೆದಿದ್ದಕ್ಕೆ ನಮ್ಗೆ ಬೇಕಾಗಿ ಸಿಗತ್ತೆ ಅಂತದನ್ನು ಇದನ್ನು ನಾವು ಮಾಡ್ತೀವಿ. ಇದನ್ನು ಮಾಡಿದರೆ ನಮಗೇನು ಗೊತ್ತಾ, ಇದು 15 ದಿವ್ಸಕ್ಕೊಂದು ಸರಿ ದುಡ್ಡು ಮಾಡ್ಬೋದು.
ಇಲ್ಲಾಂದರೆ ವಾರ ವಾರ ಕೊಡ್ಬೋದು, ಇಲ್ಲಾಂದರೆ ತಿಂಗಳಿಗೆ ಒಂದು ಸರಿ ಕೊಡ್ಬೋದು, ಇಲ್ಲಾಂದರೆ 6 ತಿಂಗಳಿಗೆ ಒಂದು ಸರ್ತಿ ಕೊಡ್ಬೋದು. ಈ ಥರ ಮಾಡಿದ್ರೆ ನಮಗೆ ನಮ್ಮ ಮನೆ ಖರ್ಚಿಗೆ, ನಮ್ಗೆ ಬೇಕಾಗಿದ್ದ ಉಪಯೋಗಕ್ಕೆ ಎಲ್ಲದಕ್ಕೂ ಇದು ಬರುತ್ತೆ. ಒಂದು ಹೆಕ್ಟ್ರಿಗೆ, ಒಂದು ಎಕರೆಗೆ 200 ಮರ, ಒಂದು ಎಕರೆಗೆ 200 ಮರ ಅಂತಲೇ. ನಮ್ಮದು 4 ಎಕರೆಯಿಂದ 5 ಎಕರೆ ಇದೆ. ನಮ್ಮ ಹತ್ರ ಒಂದು 800-900 ಮರ ಇದೆ. ನಮ್ಮ ಜೀವನಕ್ಕೆ ಸಾಕು, ಜೀವನಕ್ಕೆ ಸಾಕು. ಅದು ಬಿಟ್ಟು ನಾವು ಮತ್ತು ಬೇರೆ ಬೆಳೆ ನಮ್ಮದು ಅಡಿಕೆ ಉಪಯೋಗ ಇದೆ. ಅಡಿಕೆನ ಬಂದು ವರ್ಷಕ್ಕೊಂದು ಸರ್ತಿ ಬೆಳೆ ಬರೋದು.
ಸರ್, ಈಗ ಈ ರಬ್ಬರ್ ಕೃಷಿ ಮಾಡ್ತಿರಲ್ಲ ನೀವು, ಇದ್ರ ಏನೇನು ಸಮಸ್ಯೆಗಳು ನಿಮ್ಗೆ ಬರ್ತಾವ?
ಹಾಂ ಹಾಂ
ಈ ಒಂದು ರಬ್ಬರ್ ಗಿಡ ನೆಡ್ಬೇಕಾದ್ರೆ ಏನೇನು ಸಮಸ್ಯೆಗಳು ಬರ್ತಾವ?
ಹಾಂ
ಅದಕ್ಕೇನಾದ್ರು ರೋಗಗಳು ಬರ್ತಾವ?
ಬರಲ್ಲ, ರೋಗ ಬರೋದು ಕಮ್ಮಿ, ರೋಗ ಬರೋದೇನಿಲ್ಲ ಅದಕ್ಕೆ.
ಹಾಂ ಹಾಂ
ನಮಗೇನು ಈ ಎಲೆ ಉದುರುತ್ತೆ, ಮಳೆ ಜಾಸ್ತಿ ಆದಾಗ ಈ ಎಲೆ ಉದುರುತ್ತೆ. ಎಲೆ ಉದುರೋದಕ್ಕೆ ಬೇಕಾದ್ರೆ ಇದಕ್ಕೆ ಔಷಧಿ ಇದೆ, ಏನು ತುತ್ತ ಸುಣ್ಣ ಅಂತೇಳಿ ಇದೆ. ತುತ್ತ ಸುಣ್ಣ ಅಂದರೆ ಮೈಲ್ ತುತ್ತ ಸುಣ್ಣ, ಇದನ್ನೆರಡು ಮಿಕ್ಸ್ ಮಾಡಿ ಹೊಡೆದ್ರೆ ಅದು ಕಂಟ್ರೋಲ್ ಆಗುತ್ತೆ.
ಹಾಂ
ಮಳೆ ಜಾಸ್ತಿ ಆದರೆ ಕಂಟ್ರೋಲ್ ಆಗದೇ ಇದ್ದರೆ ನಮಗೆ ಹಾಲು ಸ್ವಲ್ಪ ಕಡಿಮೆ ಬರುತ್ತೆ ಬಿಟ್ಟರೆ ಮತ್ತೇನು ಸರಿಯಾಗಿ ಏನೋ ಉಪಯೋಗ ಇದಾಗಲ್ಲ, ತೊಂದರೆ ಆಗಲ್ಲ ನಮಗೆ.
ಹಾಂ ಹಾಂ
ನಮ್ಗೆ ಬರೋದು ಬರುತ್ತೆ. ಇದು ದಪ್ಪ ಆದಂಗೂ ದಪ್ಪ ಆದಂಗೂ ಜಾಸ್ತಿ ಹಾಲು ಬರುತ್ತೆ.
ಹ್ಞೂ
ಇದು ಕಟಿಂಗ್ ನಟ್ಟು 8ನೇ ವರ್ಷಕ್ಕೆ 18 ಇಂಚ್ ಆದ್ರ ಮೇಲೆ ನಮಗೆ ಇದನ್ನು ಉಪಯೋಗಕ್ಕೆ ಬರುತ್ತೆ. ಅದು ಬಂದು ಅಲ್ಲಿಂದ 25 ವರ್ಷ ಈ ಮರದಲ್ಲಿ ಹಾಲು ತೆಗಿಬೋದು. ಆಮೇಲೆ ಕಟ್ಟಿಗೆ ಕೊಡ್ಬೋದು, ಕಟ್ಟಿಗೆ ಹೋಗುತ್ತೆ.
ಹಾಂ
ಇಲ್ಲಾಂತಂದರೆ ಈ ಇದಿರುತ್ತಲ್ಲ, ಅಂತಂದರೆ ಈ ಪ್ಲೈವುಡ್ ಎಲ್ಲ ಮಾಡ್ತಾರಲ್ಲ ಆ ಸೀಟು, ಅದಕ್ಕೆ ಹೋಗುತ್ತೆ, ಬೆಂಕಿ ಕಟ್ಟಿಗೆ ಹೋಗುತ್ತೆ. ಅವ್ರು ತೊಗೊಂಡೋಗ್ತಾರೆ, ಬೇರೆ ಕೇರಳ ಆ ಕಡೆ ಈ ಕಡೆ ಎಲ್ಲ ತೊಗೊಂಡೋಗ್ತಾರೆ. ಮರ ಕಟ್ ಮಾಡಿ 3 ಅಡಿಗೆ ಒಂದು ಕಟ್ ಮಾಡಿ ಇದನ್ನು ಬೇಕಾದ್ರೆ ಕೊಡ್ಬೋದು. ಮತ್ತು ಬೇಕಾದ್ರೆ ಮಧ್ಯೆ ಮಧ್ಯೆ ನೆಡ್ಬೋದು. ಇಲ್ಲಿ ಮಧ್ಯೆ 15 ಅಡಿಗೆ ಒಂದು 15 × 15ಕ್ಕೆ ನೆಟ್ಟಿದ್ದೀವಿ ನಾವು.
ಹ್ಞೂ
ಅದನ್ನು ಬಂದು ಮಧ್ಯೆ ನೆಟ್ಟರೆ ಮತ್ತೊಂದು ಸರಿ ಮತ್ತೆ 7 ವರ್ಷ ಬಿಟ್ಟು ಮತ್ತೆ ಮಾಡ್ಬೋದು.
ಹಾಂ ಹಾಂ
ಇಲ್ಲಾಂದರೆ ಇದು ಕಟ್ಟಿಗೆಗೆ ಇನ್ನು 4 ವರ್ಷ 5-6 ವರ್ಷ ಇರ್ಬೇಕಾದ್ರೆ ಇದು ನೆಟ್ಟರೆ ಇದು ಬಂದಿರುತ್ತೆ, ಇದು ಕಟ್ ಮಾಡ್ಬೋದು.
ಎಷ್ಟು ಎಕರೆ ಇದೆ ನಿಮ್ಮದು ರಬ್ಬರ್?
ರಬ್ಬರ್ 5 ಎಕರೆ ಇದೆ.
ಹಾಂ ಹಾಂ. 5 ಎಕರೆಗೆ ಎಷ್ಟು ಗಿಡ ಹಾಕಿದ್ರಿ?
1000 ಗಿಡ ನೆಟ್ಟಿತ್ತು ನಾವು.
ಹಾಂ.
1000 ಗಿಡ ನೆಟ್ಟಿದ್ರಲ್ಲಿ ಒಂದು ನಮ್ಮದೊಂದು 100 ಗಿಡ ಹಾಳಾಗಿ ಹೋಯ್ತಲ್ಲ, ಅಂದರೆ ಸತ್ತೋಗಿ ರೋಗ ಬಂದು ಇದೆಲ್ಲ ಹೋಯ್ತು. ಬಾಕಿ 700-800 ಮರ ಇದೆ.
ಒಂದು ಗಿಡದಿಂದ ಒಂದು ಗಿಡಕ್ಕೆ ಅಂತರ ಎಷ್ಟಿರಬೇಕು?
15 ಅಡಿ.
15 ಅಡಿ. ಹಾಂ, ಚದುರು 15 ಅಡಿ ಚದುರು.
15 15 15 × 15ಕ್ಕೆ ಒಂದೊಂದು ಹಿಂಗೆ 15 ಹಿಂಗೆ 15 ಚಚ್ಚೌಕ ಮಾಡಿ ನೆಟ್ಟಿರ್ತೀವಿ.
ಹಾಂ. ಹ್ಞೂ ಹ್ಞೂ
ಆ ನೆಟ್ಟಾಗ ಇದಕ್ಕೆ ಆ ಹೆರೆ ಬರುತ್ತಲ್ಲ, ಸರಿ ಆಗುತ್ತೆ ಅಂತ ತಿಳ್ಕೊಂಡು ಆ ರಬ್ಬರ್ ಬೋರ್ಡ್ನವ್ರು ಹೇಳಿದ ಪ್ರಕಾರ ನೆಟ್ಟಿರ್ತೀವಿ.
ಹಾಂ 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 ಹಾಂ.
ಒಂದು ಎಕರೆಗೆ 200 ಮರ.
ಹ್ಞೂ. ಇದಕ್ಕೇನಾದ್ರೂ ಗೊಬ್ಬರ, ಫರ್ಟಿಲೈಸರ್
ಗೊಬ್ಬರ ಹಾಕಬೇಕು, ಸರ್ಕಾರಿ ಗೊಬ್ಬರ ವರ್ಷಕ್ಕೆ ಒಂದು 2 ಸರಿ ಹಾಕಬೇಕು.
ಯಾವ ಗೊಬ್ಬರ ಹಾಕ್ತೀರಿ?
ಯೂರಿಯಾ, ಪೊಟ್ಯಾಶು, ರ್ಯಾಕ್ ಆ ಮೂರನ್ನು ಮಿಕ್ಸ್ ಮಾಡ್ಕೊಂಡು 3 ಚೀಲ ಪೊಟ್ಯಾಶು, 3 ಚೀಲ ಯೂರಿಯಾ, 3 ಚೀಲ ರ್ಯಾಕ್, 1 ಚೀಲ ಪೊಟ್ಯಾಶ್,
ಹಾಂ ಹಾಂ ಹಾಂ. ಒಂದೊಂದು ಗಿಡಕ್ಕೆ ಎಷ್ಟೆಷ್ಟು ಹಾಕ್ತೀರಿ?
ಅರ್ಧ kg ಒಂದು ಸರ್ತಿಗೆ.
1 kg, ಅರ್ಧ kg ಒಂದು ಗಿಡಕ್ಕೆ.
ವರ್ಷಕ್ಕೆ 2 ಸರ್ತಿ ಹಾಕ್ತೀವಿ. ಹಾಂ, ಒಂದು ವರ್ಷಕ್ಕೆ 2 ಸರ್ತಿ ಹಾಕ್ತೀವಿ. ಒಂದು ಮಳೆ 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 ಬಂದರೆ, ಹಾಂ, ಮಳೆ ಸ್ಟಾರ್ಟಿಂಗ್ ಒಂದು ಸರ್ತಿ, ಈ ಟೈಮಿಗೆ ಒಂದು ಸರ್ತಿ, ಗೌರಿ ಹಬ್ಬದ ಚೌತಿ ಹಬ್ಬದ ಟೈಮಿಗೆ ಒಂದು ಸರ್ತಿ ಹಾಕ್ತೀವಿ.
ಯಾವ ಸೀಸನಲ್ಲಿ ಹಾಕ್ತೀರಿ? ಮಳೆ ಬರಬೇಕಾದ್ರೆ ಮಳೆ ಎಂಡಿಗೆ. ಹಾಂ ಹಾಂ. ಈ ರೀತಿ ಹಾಕೋದ್ರಿಂದ ಈ ಗಿಡ ದಪ್ಪ ಆಗ್ತದೆ.
ದಪ್ಪ ಆಗುತ್ತೆ ನಮ್ಗೆ, ಅದಕ್ಕೆ ಫಸಲು ಕೊಡೋಕ್ಕೂ ಆಗುತ್ತೆ.
ಹಾಂ
ಸಾಧ್ಯವಾದರೆ ಕೊಟ್ಟಿಗೆ ಗೊಬ್ಬರ ಹಾಕ್ಬೋದು.
ಹಾಂ ಹಾಂ ಹಾಂ.
ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ ಇನ್ನೂ ಒಳ್ಳೆಯದು.
ಹ್ಞೂ ಹ್ಞೂ
ಕೊಟ್ಟಿಗೆ ಗೊಬ್ಬರ ಸಿಗದಿದ್ದ ಕಾರಣಕ್ಕೆ ಇದನ್ನು ಹಾಕೋದು.
ಹಾಂ ಹಾಂ.
ಅಷ್ಟೇ.
ಈಗ ನಿಮ್ಮ ಪ್ರಕಾರ ಒಂದು ಎಕರೆಗೆ ಎಷ್ಟು ಆದಾಯ ತೆಗಿಬೋದು?
ನಮ್ದು ಎಷ್ಟು ಆದಾಯ ತೆಗಿಬೋದು ಅಂತ ನಾವು 1 ಎಕರೆಗೆ 200 ಗಿಡದಲ್ಲಿ ನಮಗೆ ಒಟ್ಟು ಒಂದು ವರ್ಷದಲ್ಲಿ 100 ದಿನ 100 ಟಾಪಿಂಗೇ ಆಗೋದು.
ಹಾಂ ಹಾಂ
100 ದಿನ.
ಹಾಂ.
ಟಾಪಿಂಗ್ ಒಂದು ಬಿಟ್ಟು ಒಂದು, ಒಂದು ಬಿಟ್ಟು ಒಂದು ಮಾಡೋದಾದರೆ ನಮಗೆ ಒಂದು ತಿಂಗಳಿಗೆ 10 ಟಾಪಿಂಗ್, ಅದು 12 ತಿಂಗಳಿಗೆ 120 ಸರಿ ಮಾಡ್ಬೋದು.
ಹಾಂ
120 ಸರಿ ಕೊಯ್ದರೆ ನಾವು ಒಂದು ಮರದಲ್ಲಿ 5 kg rubber ಬಂತಂದರೆ 800 ಮರ ಇತ್ತಂದರೆ 5 kg rubber ಪ್ರಕಾರ 800 ಮರ 8 5 40 4 40 ಕ್ವಿಂಟಲ್ ಆಯಿತಾ?
ಹಾಂ ಹ್ಞೂ.
ಎಷ್ಟಾಯ್ತು?
ಈಗ ಒಂದು ಗಿಡಕ್ಕೆ ಎಷ್ಟು kg?
5 kg ಒಂದು ವರ್ಷಕ್ಕೆ
5 kg. ಒಂದು ವರ್ಷಕ್ಕೆ 5 kg rubber ತೆಗಿಬೋದು.
ರಬ್ಬರ್ ತೆಗೆಯೋದು.
1 kgಗೆ ಎಷ್ಟು?
200 ರೂಪಾಯಿ ಬೆಲೆ ಈಗ 200ರಿಂದ 250, 230, 220 ಹಿಂಗೆ ಎಲ್ಲ ಹೋಗುತ್ತೆ.
ಹಾಂ, 1200 ರೂಪಾಯಿ ಒಂದು ಮರಕ್ಕೆ.
ಅವರೇ 200 ರೂಪಾಯಿ ಲೆಕ್ಕ. 1200 ರೂಪಾಯಿ.
ಹಾಂ, ಒಂದು ಎಕರೆಗೆ ಎಷ್ಟು ಮರ ಇದು ಮಾಡ್ತೀರಿ?
200 ಮರ
ಹಾಂ, 200 ಮರ ಅಂದ್ರೆ ಸುಮಾರು ಒಂದು 2.5 ಲಕ್ಷ, 3 ಲಕ್ಷ.
2.5-3 ಲಕ್ಷ ಆಗುತ್ತೆ. ಅವನಿಗೆ ಕೂಲಿ ಕೆಲಸ ಮಾಡ್ತಾನಲ್ಲ, ಅವನಿಗೆ ಒಂದು ಅರ್ಧ ಹೋಗುತ್ತೆ, ನಮ್ಗೆ ಅರ್ಧ ಸಿಗುತ್ತೆ.
ಅರ್ಧ ಉಳಿಯುತ್ತೆ.
ಹಾಂ, ಒಂದು ಎಕರೆಗೆ 1.5 ಲಕ್ಷ ಉಳಿಯುತ್ತೆ ಒಂದು ವರ್ಷಕ್ಕೆ.
ಹ್ಞೂ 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 ಹ್ಞೂ. ಇದಕ್ಕೆ ಬೇರೆ ಖರ್ಚುಗಳು ಅಂತ ಕಾಯಿಲೆಗಳು ಎಲ್ಲ ಹೋಗಿ, ಕಾಯಿಲೆಗಳು ಜಾಸ್ತಿ ಏನು ಬರಲ್ಲ.
ಎಲ್ಲ ಹೋಗಿ. ಈ ಕಾಯಿಲೆನೇ ಬರಲ್ಲ, ಕಾಯಿಲೆ ಬರಲ್ಲ.
ಹ್ಞೂ ಹ್ಞೂ.
ಬಂದರೆ ಏನೋ ಅದೇನೋ ದೊಡ್ಡ ಕಾಯಿಲೆ ಏನು ಬರಲ್ಲ ಅದಕ್ಕೆ.
ಹಾಂ ಹಾಂ ಹಾಂ.
ಮತ್ತು ನೀರು ಅವಶ್ಯಕತೆ ಇಲ್ಲ, ನೀರಿಲ್ಲದೇ ಬೆಳೆಯುವಂಥದ್ದು ಇದು ಒಂದೇ.
ಮಳೆ ಮೇಲೆನ ಮುಗಿದೋಗ್ಬಿಡುತ್ತದು.
ಮಳೆ ಬಂದರೆ ಸಾಕು, ಮತ್ತು ಬೇಸಿಗೆಯಲ್ಲಿ ನೀರು ಹಾಕೋ ಅವಶ್ಯಕತೆಯೇ ಇಲ್ಲ.
ಹ್ಞೂ ಹ್ಞೂ
ನೀರೇ ಬೇಡ ಅದಕ್ಕೆ. ಈ ಅಡಿಕೆ ಮರಕ್ಕೆ ಹಾಕಂಗೆಲ್ಲ ನೀರು ಬೇಕು, ಅದು ಬೇಕು, ಇದು ಬೇಕು ಅನ್ನೋ ಪ್ರಶ್ನೆ ಇಲ್ಲ.
ಹಾಂ ಹಾಂ
ನಮಗೇನು ಈ ಥರ ಗುಡ್ಡ ಕಾಡು ಗುಡ್ಡ ಇರುತ್ತಲ್ಲ, ಇದರಲ್ಲಿ ಬೇರೆ ಬೆಳೆ ಬೆಳೆಯೋಕ್ಕಾಗಲ್ಲ. ಬೇರೆ ಅಡಿಕೆ ನೆಟ್ಟರೆ ಮತ್ತು ನೀರು ಬೇಕು, ಬೋರ್ ಹೊಡಿಬೇಕು, ಸ್ಪ್ರಿಂಕ್ಲರ್ ಮಾಡಬೇಕು, ಇಲ್ಲ ಡ್ರಿಪ್ ಮಾಡಬೇಕು. ಅದನ್ನು ವರ್ಷ ವರ್ಷ ಅದಕ್ಕೆ ಮೇಂಟೈನ್ ಮಾಡಬೇಕು, ಅದಕ್ಕೆ ಜನ ಬೇಕು, ಎಲ್ಲ ಬೇಕು. ಇದು ಬೇಡ, ಅವಶ್ಯಕತೆ ಇಲ್ಲ ಅಷ್ಟೇ. ಹಾಲನ್ನು ಶೇಖರಣೆ ಮಾಡಿ ತಗೊಂಬಂದು ಇಲ್ಲಿದೆಯಲ್ಲ, ಇದನ್ನ ಹಿಂಗಿಟ್ಟು ಇದ್ರಾಗ ಒಂದು ಜಗ್ಗು ಹಾಲು ಹಾಕ್ಬೇಕು ಇದಕ್ಕೆ. ಗೊತ್ತಾಯ್ತಾ ಹೇಳಿದ್ದೆ?
ಹಾಂ ಹಾಂ
ಇದಕ್ಕೊಂದು ಜಗ್ಗು ಅದನ್ನು ತೆಗೆದು ಶೇಖರಣೆ ಮಾಡಿರ್ತೀವಲ್ಲ, ಇದ್ರಾಗ ಹಾಲು ಹಾಕ್ಬೇಕು. ಇದಕ್ಕೆ ಆಸಿಡ್ ಒಂದು ಇದ್ರದ್ದು ಆಸಿಡ್ ಹಾಕ್ಬೇಕು ಇದಕ್ಕೆ. ಆಮೇಲೆ ಇದ್ರಾಗೆ ನೀರು ತಗೊಂಡು 2 ಜಗ್ಗು ನೀರು ಹಾಕ್ಬೇಕು ಇದಕ್ಕೆ. ಆಮೇಲೆ ಇದಿರುತ್ತಲ್ಲ, ನೀರು ಹಾಕಿದ್ದಕ್ಕೆ ಮಿಕ್ಸ್ ಮಾಡಿ ಇಡಬೇಕು.
ಹಾಂ ಹಾಂ ಹಾಂ
ಆಯಿತಾ? ಮಿಕ್ಸ್ ಮಾಡಿ ಇಟ್ಟು 2 ತಾಸು ಆದ ಕೂಡಲೇ ಗಟ್ಟಿ ಆಗ್ಬಿಡುತ್ತೆ.
ಹಾಂ ಹಾಂ
ಗಟ್ಟಿ ಆದ್ರ ಮೇಲೆ ನಾನೀಗ ಈ ಮಿಷನ್ ಇದೆಯಲ್ಲ,
ಹಾಂ
ಈ ಮಿಷನ್ ಇದೆಯಲ್ಲ, ಇದಕ್ಕೆ ಹಿಂಗೆ ಕೊಡಬೇಕು.
ಹಾಂ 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 ಹಾಂ
ಅದು ದಪ್ಪ ಆಗತ್ತೆ, ಇಷ್ಟು ದಪ್ಪ. ಅದು ನೀರು ಹಾಕಿ ಕೂಡ ಇಷ್ಟು ದಪ್ಪ ಆಗುತ್ತೆ. ಈ ನೀರು ಹಾಕಿ ದಪ್ಪ ಆದ ಕೂಡಲೇ ಇದರಲ್ಲಿ ತೆಳು ಒಂದು ಸರ್ತಿ ಹೊಡೆದ ಕೂಡಲೇ ಮತ್ತೆ ಹಿಂಗೆ ಮಾಡಿದ ಕೂಡಲೇ ಮತ್ತೆ ಸಣ್ಣದಾಗತ್ತೆ.
ಹಾಂ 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 ಹಾಂ
ಹಿಂಗೆ ಕಿಸ್ಬೇಕು, ಮತ್ತೆ ಅದು ಸಣ್ಣದಾಗತ್ತೆ.
ಹಾಂ
ಆದ ಕೂಡಲೇ ಇದನ್ನು ಆದಮೇಲೆ ಇದು ತಗೊಂಡೋಗಿ ಇದಕ್ಕೆ ಹಾಕ್ಬೇಕು.
ಹಾಂ
ಮತ್ತೆ ಇದಕ್ಕೆ ಹಾಕಿ ಅದು ಆ ಸೀಟನ್ನೇ ಹಿಂಗೆ ಹಾಕೋದು.
ಹ್ಞೂ ಹಾಂ ಹಾಂ
ಹಿಂಗೆ ಹಾಕಿದ ಕೂಡಲೇ ಗೆರೆ ಗೆರೆ ಬೀಳತ್ತಿದೆ, ಈ ಗೆರೆ ಹಿಂಗೆ.
ಹಾಂ ಹಾಂ
ಹಿಂಗೆ ಗೆರೆ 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 ಇರುತ್ತೆ. ಅದ್ರಲ್ಲಿ ಇದೆ ಗೆರೆ ಗೆರೆ ತೋರಿಸ್ತೀನಿ ನಿಮಗೆ. ಅದನ್ನು ಮತ್ತೆ ಆ ಥರ ಒಣಸ್ಬೇಕು.
ಹಾಂ ಹಾಂ.
ಅದನ್ನು ತಂದು ಇಲ್ಲಿ ಬೆಂಕಿ ಹಾಕ್ಬೇಕು ಮತ್ತೆ. ಏನಾಗಲ್ಲ.
ಈಗ ಆ ರಬ್ಬರ್ ಈಗ ನೀವು ಡ್ರೈ ಹಾಕಿದ್ರಲ್ಲ ಈಗ, ಅದಕ್ಕೆ ಮಳೆ ಬಿದ್ದು ಏನಾದ್ರೂ ಮತ್ತೆ?
ಹಾಂ, ಏನಾಗಲ್ಲ, ಈಗೇನೂ ಆಗಲ್ಲ.
ಹಾಂ
ಅದನ್ನು ಡ್ರೈ ಮಾಡ್ಬೇಕು, ಮತ್ತೆ ಬೆಂಕಿ ಹಾಕ್ಬೇಕು. ಅದನ್ನು ತೋರಿಸ್ತೀನಿ.
ಹಾಂ ಹಾಂ ಹಾಂ
ಈ ಮಾರ್ಕ್ ಬರ್ಬೇಕು, ಈ ಗೆರೆ ಗೆರೆ ಬರ್ಬೇಕು.
ಹಾಂ ಹಾಂ
ಇದೆ ಕಾಣುತ್ತೆ, ಗೆರೆ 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 ಇದೆ.
ಹಾಂ
ಈ ಕಡೆ ಮಿಷನಿಗೆ ಹಾಕಿದ್ರೆ ಗೆರೆ ಬರುತ್ತೆ, ಆ ಕಡೆ ಮಿಷನ್ ಪೈನ್ ಇರುತ್ತೆ.
ಹಾಂ ಹಾಂ ಹಾಂ
ಈ ಗೆರೆ ಹಾಕಿದರೆ ಹಿಂಗೆ ಹಿಂಗಿದ್ರೆ ಅದೇ ಒಣಗಕ್ಕೆ ಚೆನ್ನಾಗತ್ತೆ.
ಹಾಂ ಹಾಂ ಹಾಂ.
ಹಾಂ, ಈ ಥರ ಆದಮೇಲೆ ಮತ್ತೆ ಈಗ ತಗೊಂಡೋಗಿ ಇದನ್ನು ಏನು ಮಾಡಬೇಕು, ಹಾಕ, ಇದು ಹಾಕ. 49 ಸೀಟ್ ಇರ್ಬೇಕೇನಲ್ಲ,
ಇದು ಒಂದು ಸೀಟಿಗೆ ವ್ಯಾಲ್ಯೂ ಎಷ್ಟು ಸರ್ ಅದು?
ಒಂದು ಸೀಟ್ ಅಲ್ಲ, ಕೆಜಿ ಲೆಕ್ಕ ಅದು.
ಕೆಜಿ ಲೆಕ್ಕನಾ?
ಹಾಂ, ಒಂದು ಸೀಟು ಅರ್ಧ ಕೆಜಿ 600 ಗ್ರಾಮ್ ಬರುತ್ತೆ.
ಒಂದು ಸೀಟ್ ಎಷ್ಟು ಕೆಜಿ ಎಷ್ಟು ಬರುತ್ತೆ? ಎಷ್ಟು? 600 ಗ್ರಾಮ.
ಹ್ಞೂ, ಕೆಜಿಗೆ 230 ರೂಪಾಯಿ.
ಹಾಂ ಹಾಂ ಹಾಂ. ಅಂದರೆ ಎರಡು ಸೀಟು 1 ಕೆಜಿ ಮೇಲೆ ಬರುತ್ತೆ ಹಂಗಂದ್ರೆ.
ನಾನು ಎರಡು ಸೀಟು ಒಂದು ಕೆಜಿ 200 ಗ್ರಾಮ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಇದು ತಂದು ಇದನ್ನು ತಗೊಂಬರೋದು ನಾವು ಅಲ್ಲಿಂದ ತಗೊಂಬಂದು ಬನ್ನಿ ತೋರಿಸ್ತೀನಿ.
ಹಾಂ
ಈ ಇದ್ರೊಳಗೆ ಹೋಗ್ತೀವಿ ತಗೊಂಡು ಈ ಥರ ಒಣಗ್ತೀವಿ.
ಹಾಂ.
ಇದೆ ಈ ಥರ ಇದೆಯಲ್ಲ, ಇದು ಹೊಗೆ ಮನೆ ಅಂತ ಹೇಳ್ತಾರೆ, ಹೀಟ್ರ್ ಮನೆ, ಇಂಗ್ಲೀಷಲ್ಲಿ ಹೀಟ್ರ್ ಮನೆ ಅಂತಾರೆ.
ಇದಕ್ಕೆ ಏನಂತಾರೆ ಈ ಮನೆಗೆ? ಇದಕ್ಕೆ ಹೊಗೆ ಮನೆ. ಹಾಂ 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 ಹಾಂ. ತೋರಿಸಿ ಅದು.
ಹಾಂ, ಇದನ್ನು ಇದೆ,
ಏನು ಆ ರೀತಿ ಮಾಡೋದ್ರಿಂದ ಏನಾಗುತ್ತೆ ಇದು?
ಇದನ್ನು ಮಾಡಿ ಹೇಳ್ತೀನಿ.
ಹಾಂ
ಇದು ಈ ಥರ ಮಾಡಿ ಒಣಗಿಸಿದ ಮೇಲೆ
ಹಾಂ.
ಇದು ಏನಾಗುತ್ತೆ, ಹಿಂಗೆ ಒಣಗಿಸ್ತಾರೆ ಅಂತ ಮಾಡೋಣ ಎಲ್ಲ.
ಹ್ಞೂ.
ಅದನ್ನು ಒಣಗಿಸಿದ ಮೇಲೆ ಬ್ಲ್ಯಾಕ್ ಆಗಬೇಕು ಕಂಪ್ಲೀಟ್.
ಹಾಂ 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 ಹಾಂ
ಕಂಪ್ಲೀಟ್ ಬ್ಲ್ಯಾಕ್ ಆದ ಮೇಲೆ ಒರಿಜಿನಲ್ ಅಂತೇಳಿ.
ಹಾಂ ಹಾಂ ಹಾಂ.
ಈಗ ಅದೆಲ್ಲ ವೇಸ್ಟೇಜ್. ಅಲ್ಲಿ ಕೆಳಗಿದೆಯಲ್ಲ ಇದೆ, ಅದೇ ಅದೆಲ್ಲ ವೇಸ್ಟೇಜ್.
ಒಂದು ನಿಮಿಷ, ಒಂದು ನಿಮಿಷ. ಹಾಂ ಹಾಂ.
ಆ ವೇಸ್ಟೇಜ್ ಆ ಥರ ಕಪ್ಪಾದ ಮೇಲೆ ಮಾರಬೇಕು, ಅಲ್ಲಿ ತನಕ ಮಾರೋಕ್ಕಾಗಲ್ಲ.
ಅದು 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 ಕೂಡ ಮಾರಾಟಕ್ಕೆ ಹೋಗುತ್ತಾ?
ಅದು 110 120 ರೂಪಾಯಿ ಕೆಜಿ.
ಕೆಜಿ.
ಹ್ಞೂ ಹ್ಞೂ ಮುಂದೆ ಹೇಳ್ತೀನಿ
ಹ್ಞೂ ಹ್ಞೂ ಹ್ಞೂ. ಇದನ್ನು ಯಾವ ರೀತಿ ಮಾಡ್ತೀರಾ ನೀವು?
ಹೇಳ್ತೀನಿ ನೋಡಿ. ಇದನ್ನೆಲ್ಲ ಹಿಂಗೆ ಹಾಕ್ತೀವಿ ಪೂರ ಮೇಲೆ ಮೇಲೆ ಹಿಂಗೆ ಒಂದು 100 ಸೀಟ್ ಹಾಕ್ಬೋದು ಇದಕ್ಕೆ.
ಹಾಂ ಹಾಂ
100 ಸೀಟ್ ಹಾಕಿದ ಮೇಲೆ
ಹಾಂ
ಇಲ್ಲಿ ಒಲೆ ಇದೆಯಲ್ಲ,
ಹಾಂ
ಇದೆಯಲ್ಲ, ಇದು ಕಟ್ಟಿಗೆ ಫುಲ್ ಹಾಕೋದು.
ಹಾಂ ಹಾಂ
ಬಂದ್ ಮಾಡಿಬಿಟ್ರೆ ಅದು ಬಂದ್ ಮಾಡಿಬಿಟ್ರೆ ಹೊಗೆ ಫುಲ್ ಆಗತ್ತೆ ಅದಕ್ಕೆ, ಅದರಲ್ಲಿ ಒಣಗತ್ತೆ.
ಹಾಂ ಹಾಂ ಹಾಂ. ಓ, ಹೊಗೆಯಿಂದ ಡ್ರೈ ಆಗ್ಬೇಕು ಅದು, ಬೆಂಕಿಯಲ್ಲಿ ಹಾಕಲ್ಲ.
ಹಾಂ, ಹೊಗೆ ಅಂತ ಬೆಂಕಿಯಲ್ಲಿ ಹಾಕೋದು. ಹಾಂ, ಬೆಂಕಿಯಲ್ಲಿ ಹಾಕ್ತೀವಿ, ಹೊಗೆ ಮಾತ್ರ ಇರುತ್ತೆ ಅಲ್ಲಿ.
ಹಾಂ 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 ಹಾಂ.
ಹಾಂ, ಹೊಗೆ ಹಾಕಿದ ಕೂಡಲೇ ಡ್ರೈ ಆಗುತ್ತೆ. 3 ದಿನ ಬೆಂಕಿ ಹಾಕ್ಬೇಕು, 3 ದಿವಸ ಕಂಟಿನ್ಯೂ ಆಗಲ್ಲ.
3 ದಿವಸ. ಹ್ಞೂ ಹ್ಞೂ ಹ್ಞೂ
ಇವತ್ತು ಬೆಳಗ್ಗೆ ಹಾಕಿದ್ರೆ ಮತ್ತೆ ನಾಳೆ ಬೆಳಗ್ಗೆ, ನಾಳೆ ಬೆಳಗ್ಗೆ.
ಹ್ಞೂ ಹ್ಞೂ. ಇದೆಲ್ಲ ಕಟ್ಟಿಗೆ ಅದಕ್ಕೆ ಸ್ಟಾಕ್ ಮಾಡಿರೋದಾ ಇದು?
ಹಾಂ, ಅದಕ್ಕೆ ಕಟ್ಟಿಗೆ.
ಈಗ ನಿಮಗೆ ಕಟ್ಟಿಗೆ ಇಲ್ಲದೆ ಇದ್ರಪ್ಪ ಅಂದ್ರೆ ಯಾವ ಕೆಲಸನ ಆಗಲ್ಲ ಹಂಗಾದ್ರೆ.
ಹಾಂ ಹಾಂ, ಕಟ್ಟಿಗೆ ಇಲ್ಲ ಅಂದರೆ ಈ ಥರ ಮಡ್ಲು ಇರ್ತಾವಲ್ಲ ಈ ಥರದ್ದು, ಇದನ್ನು ಕಟ್ ಮಾಡಿ ಹಾಕ್ಬೋದು.
ಹ್ಞೂ ಹಾಂ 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 ಹಾಂ
ನಮ್ಮಲ್ಲಿ ತೆಂಗಿನ ಮರ ಇದೆಯಲ್ಲ, 20 ಮರ, 20-30 ತೆಂಗಿನ ಮರ ಇದೆ, ಅದನ್ನು ಹಾಕ್ತೀವಿ.
ಹಾಂ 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 ಹಾಂ.
ಅದನ್ನು ಒಳಗೆ ಹಾಕಿದ್ರೆ ಆಗುತ್ತೆ.
ಈಗ ಅದಕ್ಕೆ ಅಲ್ಲಿ ಒಳಗೆ ಇದು ಮಾಡ್ತಾರಾ, ಡ್ರೈ ಮಾಡೋಕೆ ಹಾಕ್ತಾರೆ ಈಗ?
ಹಾಂ, ಒಳಗೆ ಹಾಕ್ತಾರೆ ಅದಕ್ಕೆ, ಒಳಗೆ ಹಾಕಿ ಬೆಂಕಿ ಹಾಕ್ತಾರೆ.
ಹಾಂ, ಈಗ ಹ್ಞೂ ಹ್ಞೂ.
ಹ್ಞೂ, ಈ ಥರ ಗಾಡಿ ಮಾಡ್ಕೊಂಡ್ರೆ ಹೊತ್ಕೊ ಬರೋದು ಬೇಡ ಅಂತೇಳಿ.
ಹಾಂ ಹಾಂ ಹಾಂ.
ಇಲ್ಲಿ ಗೊಬ್ಬರ ಮಾಡ್ಕೊಂಡು ಹೊಡಿಬೋದು, ಕಾಯಿ ಹೊಡಿಬೋದು, ಎಂತ ಬೇಕಾ ತಗೊಂಡು ತಗೊಂಡು ನಾವೇ ತಿರುಗ್ಬೋದು, ಎತ್ತಿನ ಗಾಡಿ ಇದ್ದಂಗೆ ನಾವೇ ಹೊಡೆಯೋದು ಆ ಥರ.
ಅದೇ. ಹಾಂ ಹಾಂ ಹಾಂ.
ಈ ಹೊಗೆ ಮನೆ ಎಲ್ಲ ನಾವೇ ಮಾಡಿದ್ದು, ಮತ್ತೇನು ಬೇರೆ ಒಬ್ಬರು ಮೆಥಡ್ ಅಲ್ಲ.
ನೀವು ಮಾಡಿರೋದಾ ಅದು?
ಅದು ಎರಡು ಮಿಷನಿಗೆ 75,000.
ಹಾಂ ಹಾಂ
ಎರಡು ಮಿಷನ್ ಇದೆಯಲ್ಲ, 75,000 ರೂಪಾಯಿ ಅದಕ್ಕೆ.
ಹಾಂ.
ಇದಕ್ಕೆ 8,000 ಇದಕ್ಕೆ ಗಾಡಿಗೆ.
ಗಾಡಿಗೆ.
ಹಾಕೊಂಡು ಡ್ರಮ್ ಔಷಧಿ ನೀರು ಬೇಕು, ಡ್ರಮ್ ಬೇಕು ನೀರಿಗೆ.
ಹಾಂ ಹಾಂ ಹಾಂ.
ಹ್ಞೂ,
ಈಗ ಇದನ್ನೆಲ್ಲ ಇದು ಡ್ರೈ ಆಗಿರೋದು ತೆಗಿಯಲ್ಲ ನೀವು?
ಇಲ್ಲ, ಅದು ಇನ್ನೂ ಒಣಗಬೇಕು.
ಓಹೋ.
ನಾನು ತೋರಿಸ್ತೀನಿ ನಿಮಗೆ.
ಹ್ಞೂ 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 ಹ್ಞೂ.
ಈ ಥರ ಕಲೆ ಕಲೆ ಇದೆಯಲ್ಲ, ಈ ಥರ ಕಲೆ ಕಲೆ ಇರಬಾರ್ದು.
ಹಾಂ ಹಾಂ. ಇದು ರಬ್ಬರ್ ಎಲ್ಲ ಪ್ರೊಸೆಸಿಂಗ್ ಆಗ್ಬೇಕಾದ್ರೆ ಇಷ್ಟೆಲ್ಲ ಕಂಡೀಷನ್ಸ್ನ.
ಅಲ್ಲ, ಇನ್ನೂ ಐತೆ, ಬನ್ನಿ ನಾನು ತೋರಿಸ್ತೀನಿ ನಿಮಗೆ.
ಹಾಂ ಹಾಂ ಹಾಂ.
ಅದು ಬೇಡ ಬಿಡಿ, ಸಾಕು. ಈ ಥರ ಹೊಗೆ ಬರುತ್ತೆ, ಅದ್ರಾಗೆ ಹೀಟಲ್ಲಿ ಒಣಗುತ್ತೆ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ. ಆ ಥರ ಹೀಟಲ್ಲಿ ಒಣಗುತ್ತದ್ರಿಂದ ನಮ್ಗೆ ಸೇಫ್ಟಿ ಅಂತ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಎಲ್ಲೂ ಹೊಗೆ ಹೋಗಬಾರ್ದು,
ಬೇರೆ ಕಡೆಗೆ ಹೋಗಿ ಹೋಗ್ಬಾರ್ದು.
ಅದರೊಳಗೆ ಇರಬೇಕು. ಬೆಂಕಿ ಬರಬಾರ್ದು.
ಹಾಂ ಹಾಂ
ಬೆಂಕಿ ಬಂದರೆ ಗುಳ್ಳೆ ಬರುತ್ತೆ, ಸೆಕೆಂಡ್ ಕ್ವಾಲಿಟಿಗೆ ಹೋಗ್ಬಿಡುತ್ತೆ ಈ ಥರ.
ಹಾಂ ಹಾಂ.
ಅದೇ ಕರೆಂಟ್ ಹೀಟ್ರಲ್ಲೂ ಮಾಡ್ಬೋದು, ಬೆಂಕಿಯಲ್ಲೂ ಮಾಡ್ಬೋದು, ಬಿಸಿಲಲ್ಲೂ ಮಾಡ್ಬೋದು.
ಓಹೋ. ಹ್ಞೂ
ಅದರಲ್ಲಿ ಮೂರು ಥರಲ್ಲೂ ಮಾಡ್ಬೋದು ನಾವು. ನಮ್ಗೆ ಯಾವ್ದು ಉಪಯೋಗ ಬರುತ್ತೆ ಅದ್ರಲ್ಲಿ ಮಾಡ್ಬೋದು.
ಹ್ಞೂ ಹ್ಞೂ.
ಹಾಂ,
ಅಂದರೆ ಈ ಬೆಂಕಿ ಹಾಕೋದ್ರಿಂದ ಫಸ್ಟ್ ಕ್ವಾಲಿಟಿ, ಸೆಕೆಂಡ್ ಕ್ವಾಲಿಟಿ ಈ ರೀತಿ ಕನ್ವರ್ಟ್ ಆಗಿಬಿಡುತ್ತೆ.
ಎಲ್ಲ ಒಂದೇ, ಎಲ್ಲ ಬೆಂಕಿಯಲ್ಲಿ ಹಾಕಿದ್ರು ಒಂದೇ, ಬಿಸಿಲಲ್ಲಿ ಹಾಕಿದ್ರು ಒಂದೇ, ಕರೆಂಟಲ್ಲಿ ಹಾಕಿದ್ರು ಎರಡು ಕ್ವಾಲಿಟಿ ಬಂದೇ ಬರುತ್ತೆ.
ಹಾಂ ಹಾಂ ಹಾಂ.
ಒಂದೇ ಕ್ವಾಲಿಟಿ ಬರೋಲ್ಲ, ಕ್ವಾಲಿಟಿ ಒಂದೇ ಥರ ಕ್ವಾಲಿಟಿ ಬರೋಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಒಂದು ಆ ಸೀಟ್ ಹೊಡಿಬೇಕಾದ್ರೆ ದಪ್ಪ, ಹಾಗೆ ದಪ್ಪ ಇದ್ದಲ್ಲಿ ಅದು ಒಣಗಲ್ಲ, ಅಲ್ಲಿ ಸೆಕೆಂಡ್ ಕ್ವಾಲಿಟಿ ಹೋಗುತ್ತೆ.
ಹಾಂ
ಈ ಒಂದೇ ಥರ ಒಣ ಇದ್ದಲ್ಲಿ ಸರಿ ಒಣಗಿರುತ್ತೆ, ಅದು ಫಸ್ಟ್ ಕ್ವಾಲಿಟಿ ಹೋಗುತ್ತೆ.
ಹಾಂ ಹಾಂ ಹಾಂ.
ಹ್ಞೂ, ಆ ಥರ.
ಸೀಟ್ ಕ್ವಾಲಿಟಿ, ಸೀಟ್ ಹೊಡೆಯೋದು ಕೂಡ ಕ್ವಾಲಿಟಿ ಮೇಲೆ ಡಿಪೆಂಡ್ ಮಾಡ್ಬೋದು.
ಅದು ಹೊಡೆಯೋದ್ರಲ್ಲೂ ಸ್ವಲ್ಪ ಇದಿರುತ್ತೆ.
ಹಾಂ. ಹ್ಞೂ.
ಅವ ಹೊಡೆಯೋರಿಗೆ ಎಲ್ಲದೂ ಎಲ್ಲ ದಿವಸ ಹೇಳೋಕ್ಕಾಗಲ್ಲ ನಾವು.
ಹೇಳೋಕ್ಕಾಗಲ್ಲ.
ಅದಕ್ಕೋಸ್ಕರ ಹೊಡಿತಾರೆ. ಆ ಸ್ವಲ್ಪ ಮಿಷನ್ ಹೋಗಿದ್ದ ಜಾಗದಲ್ಲಿ ನೋಡಿ, ಈಗ ಐರನ್ ಬಾಕ್ಸ್ ಇರುತ್ತೆ, ಐರನ್ ಬಾಕ್ಸ್ ಹೋದಿದ್ದ ಜಾಗದಲ್ಲಿ ಹಾಗೆ ಇರುತ್ತಲ್ಲ, ಐರನ್ ಉಳಿಯುತ್ತಲ್ಲ, ಆ ಥರ ಉಳ್ಕೊಳುತ್ತೆ.
ಹ್ಞೂ
ಅದಕ್ಕೇನು ಮಾಡೋಕ್ಕಾಗಲ್ಲ, ಎಲ್ಲದನ್ನೂ ಸರಿ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಸೆಕೆಂಡ್ ಕ್ವಾಲಿಟಿ ಹೋದ್ರೆ ಹೋಗಲಿ. 20 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ, 20-30 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ ಕೆಜಿ ಮೇಲೆ.
ಹ್ಞೂ ಹ್ಞೂ
ಅದು 200 ರೂಪಾಯಿ ಇದ್ದರೆ ಇದು 190 ಇರುತ್ತೆ, ಅದು 230 ಇದ್ದರೆ ಇದು 200 ಇರುತ್ತೆ, ಈ ಥರ. ಅದು 150 ಇದ್ದರೆ ಇದು 130ಕ್ಕೆ ಇರುತ್ತೆ, 120 130 ಇರುತ್ತೆ.
ಹ್ಞೂ ಹ್ಞೂ.
ಆ ವೇಸ್ಟೇಜ್ ಅದಕ್ಕೆ ಒಂದು ತೆಳುವು ಕ್ವಾಲಿಟಿ ಬರುತ್ತೆ, ಅದು ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಎಲ್ಲ ಮಿಕ್ಸ್ ಇರುತ್ತಲ್ಲ, ಅದೊಂಥರ ಇರುತ್ತೆ. ಅಡಿಕೆ ಫಸ್ಟ್ ಕ್ವಾಲಿಟಿ ಜಾಸ್ತಿ ಇರುತ್ತೆ, ಸೆಕೆಂಡ್ ಎಲ್ಲ ರಾಶಿ ಅಂದರೆ ಈ ಚಿಕಣಿ, ಇದು ಹಸ ಎಲ್ಲದೂ ಒಟ್ಟಿಗಿರುತ್ತೆ ನಮ್ಮದು. ಒಟ್ಟಿಗಿದ್ರೆ ರಾಶಿ ಅಡಿಕೆ ಅಂತೇಳಿ ಅದಕ್ಕೆ 47,000 ಇರುತ್ತೆ. ಅದನ್ನೇ ವಿಂಗಡ ಮಾಡಿ 3 ಥರ ಮಾಡಿಕೊಟ್ರೆ 3 ಥರ ಅಡಿಕೆ ರೇಟ್ ಇರುತ್ತೆ, ಅದು ಅಷ್ಟಕ್ಕೆ ಬಂದಿರುತ್ತೆ.
ಹ್ಞೂ ಹ್ಞೂ ಈಗ ಇದರಲ್ಲಿ ಒಳಗಡೆ ಎಷ್ಟು ಹಾಕಿದ್ರಿ? ಎಷ್ಟು ಶೀಟ್ ಹಾಕಿದ್ರಿ?
100 ಸೀಟ್ ಹಾಕಿದ್ವಿ.
100 ಶೀಟು.
ಹಾಂ, ಅಲ್ಲ, ಇದು ಒಂದು ಸರಿ ಬೆಂಕಿ ಹಾಕಿದ್ವಾ, ಇದು ನಾಳೆ ಬೆಳಗ್ಗೆ ಹಾಕ್ತೀವಿ ಮತ್ತೆ ಬಂದು.
ಎಷ್ಟೊತ್ತು ಈ ರೀತಿ ಹೊಗೆ ಸ್ಟಾರ್ಟ್ ಮಾಡೋದು? ಮತ್ತೆ ಬಂದು ಬೆಳಗ್ಗೆ ಬೆಂಕಿ ಹಾಕ್ತೀರಿ?
ಈ ಥರ 3 ದಿನ ಹಾಕಬೇಕು. ಅದೇ ಅಲ್ಲಿ ಜೇನುತುಪ್ಪ ಕಲರ್ ಬಂದಿದೆಯಲ್ಲ, ಆ ಥರ ಆಗತ್ತೆ ಅಂತಲೂ ಒಣಗಿಸ್ಬೇಕು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಒಣಗುತ್ತೆ, ಅದು ಗೊತ್ತಾಗತ್ತೆ ನಮಗೆ.
ಹ್ಞೂ ಹ್ಞೂ
ಅದು ಒಣಗಿದ ಕೂಡಲೇ ಮುಂದ್ಗಡೆ ಸೀಟ್ ತೆಗೆದು ಬಿಡ್ತೀವಿ, ಮತ್ತು ಹಿಂದ್ಗಡೆ ಸೀಟ್ ಇರುತ್ತೆ.
ಹ್ಞೂ
ಈಗ ಮತ್ತೆ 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 ನಾಳೆ ಹೊಡಿತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ನಾಳೆ ನಾಳೆ ಮತ್ತೆ ಬಂದು ಅಲ್ಲಿ ಶೇಖರಣೆ ಮಾಡ್ತಾರಲ್ಲ, ಅದನ್ನು ಆ ಕಡೆ ಹಾಕ್ತೀವಿ, ಇದನ್ನ ಈ ಕಡೆ ಹಾಕ್ತೀವಿ.
ಹಾಂ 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 ಹ್ಞೂ ಹ್ಞೂ
ತೆಗಿಯೋಕ್ಕೆ ಚೆನ್ನಾಗುತ್ತೆ ಅಂತೇಳಿ, ಮತ್ತೇನೇನೇ ಇಲ್ಲ ಅದ್ರಾಗೆ.
ಈಗ ಹೊಗೆ ಹೊರಗಡೆ ಹೋಗ್ತೈತೆ, ಏನು ಲಾಸ್ ಆಗಲ್ಲ?
ಲಾಸ್ ಆಗತ್ತೆ ಈಗ, ಅದಕ್ಕೆ ಬೆಂಕಿ ಬಂದ್ ಮಾಡ್ಬೇಕು ನಾವು.
ಮುಚ್ಚಿಬಿಡಿ ಮತ್ತೆ.
ಇದೆ ಈ ಒಳಗೆ ಇರುತ್ತೆ.
ಹ್ಞೂ ಹ್ಞೂ ಹಾಂ
ಅಂದರೆ ಈ ಥರ ಹೋಲ್ ಬಿಟ್ಟರೆ ಇದ್ರ ಬರ್ಬೇಕು ಸ್ವಲ್ಪನಾದ್ರು ಗ್ಯಾಸ್ ಬರ್ಬೇಕು, ಇಲ್ಲಾಂದರೆ ಒಲೆ ಹೊಟ್ಬಿಡುತ್ತೆ, ಹೊಟ್ಟತ್ತೆ ಹಿಂಗೆ.
ಹಾಂ ಒಲೆ ಬಂದಾಗ್ಬಿಡುತ್ತದು. ಹಾಂ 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 ಹಾಂ
ಎಲ್ಲೂ ಗಾಳಿ ಹೋಗದೆ ಇರಬಾರ್ದಲ್ಲ, ಸ್ವಲ್ಪನಾದ್ರು ಬೇಕಲ್ಲ ನಮಗೆ, ಬೇಕಲ್ಲ, ಅದಕ್ಕೋಸ್ಕರ.
ಬೇಕು ಬೇಕು ಬೇಕು. ಹ್ಞೂ ಹ್ಞೂ
ಇವೆಲ್ಲ ಯಾರು ಇದಕ್ಕೇನು ಗುರುಗಳಿಲ್ಲ, ನಾವೇ ಮಾಡೋದು.
ಹ್ಞೂ ಅದೇ ಅದೇ, ಗುರು ಇಲ್ಲಿದ್ದು ವಿದ್ಯೆ.
ಗೊತ್ತಾಯ್ತು ನಿಮಗೆ? ಇಲ್ಲಿ ಗುರು ಇದು ವಿದ್ಯೆ ಅದ ಕಲಿಯೋದು ಈ ಥರನೇ, ನಾವು ನಾವೇ ಮಾಡ್ಕೊಳೋದಷ್ಟೇ.
ಒಬ್ಬರು ಮಾಡೋದನ್ನು ನೋಡಿ ಇನ್ನೊಬ್ರು ಕಲಿಯೋದು. ಹ್ಞೂ ಹ್ಞೂ ಹ್ಞೂ
ಅದು ಒಬ್ಬರು ಒಂಚೂರು ಬೇರೆ ಥರ ಮಾತಾಡಿದ್ರೆ ಒಬ್ಬರು ಈ ಥರ ಮಾಡಿರ್ತಾರೆ, ಒಬ್ಬೊಬ್ಬರು ತಿಳಿದಂಗೆ ಮಾಡಿರ್ತಾರೆ. ಯಾವ ಥರ ಮಾಡಿದ್ರು ನಡೆಯುತ್ತೆ ಅದೇನು.
ಹಾಂ ಹಾಂ
ಈ ಗಣಪತಿ ಮಾಡೋದೇನಲ್ಲ, ಈಶ್ವರನ ಪೀಠ ಮಾಡಿ ಇಡೋದಷ್ಟೇ.
ಹ್ಞೂ ಹ್ಞೂ ಹ್ಞೂ
ಗಣಪತಿ ಮಾಡಿದ್ರೆ ಸೊಂಡ್ಲು ಅದು ಇದು ಎಲ್ಲ ಬಿಡಿಸ್ಬೇಕಲ್ಲ, ಇದೇನು ಬೇಡಲ್ಲ, ಈಶ್ವರನ ಮುದ್ದೆ ಮಾಡಿ ಇಡೋಸೇ ಇಲ್ಲ.
ಹ್ಞೂ
ಬೆಂಕಿ ಜಾಸ್ತಿ ಬಂದರೆ ಬೇಗ ಒಣಗುತ್ತೆ, ಬೆಂಕಿ ಕಡಿಮೆ ಬಂದರೆ ಲೇಟಾಗಿ ಒಣಗುತ್ತೆ ಅಷ್ಟೇ, ಇನ್ನೇನಿಲ್ಲ ಅದಕ್ಕೆ.
ಹಾಂ.